ಎಲ್ಲರಿಗೂ ನಮಸ್ಕಾರ. ಕುವೆಂಪು ಲರ್ನಿಂಗ್ ಹಬ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತಹ ಸುಮಾರು ಐದು ಪ್ರಶ್ನೆಗಳನ್ನು ನೋಡೋಣ. ಮೊದಲನೇದಾಗಿ ಮೊದಲನೇ ಪ್ರಶ್ನೆ ಹೀಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಮಹಿಳೆಯರ ಸಬಲೀಕರಣಕ್ಕಾಗಿ ಯಾವ ರಾಜ್ಯ ಸರ್ಕಾರ ಪಿಂಕ್ ಇ ರಿಕ್ಷಾ ಯೋಜನೆಯನ್ನು ಪ್ರಾರಂಭಿಸಿದೆ? Option A Maharashtra, option B Gujarat, option C Jharkhand, option D Rajasthan. ಸ್ನೇಹಿತರೆ, ಇದರ ಸರಿಯಾದ ಉತ್ತರ ಬಂದು option A Maharashtra. Number two, Boleis galaxy L E D A one three one three four two four ಅನ್ನು ಇತ್ತೀಚೆಗೆ ಯಾವ ದೂರದರ್ಶಕವನ್ನು ಬಳಸಿ ಕಂಡುಹಿಡಿಯಲಾಯಿತು? ಆಪ್ಷನ್ ಎ ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕ, ಆಪ್ಷನ್ ಬಿ ಹಬಲ್ ಬಾಹ್ಯಾಕಾಶ ದೂರದರ್ಶಕ, ಆಪ್ಷನ್ ಸಿ ದೈತ್ಯ ಮೀಟರ್ ವೇವ್ ರೇಡಿಯೋ ದೂರದರ್ಶಕ, ಆಪ್ಷನ್ ಡಿ ಸ್ವಿಟ್ಜರ್ ಬಾಹ್ಯಾಕಾಶ ದೂರದರ್ಶಕ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಹಬಲ್ ಬಾಹ್ಯಾಕಾಶ ದೂರದರ್ಶಕ. ಹಬಲ್ ಬಾಹ್ಯಾಕಾಶ ದೂರದರ್ಶಕವನ್ನು ಉಪಯೋಗ ಮಾಡಿಕೊಂಡು ಈ ಗ್ಯಾಲಕ್ಸಿಯನ್ನು ಕಂಡುಹಿಡಿದಿರ್ತಾರೆ. ಪ್ರಶ್ನೆ ಮೂರು, ಪ್ರವಾಹದಿಂದಾಗಿ ಸುದ್ದಿಯಲ್ಲಿ ಕಾಣಿಸಿಕೊಂಡ ಕಿನಾಸ್ಕಾ ನಗರವು ಯಾವ ದೇಶದ ರಾಜಧಾನಿಯಾಗಿದೆ? Option A Nigeria, option B Sudan, option C Congo ಪ್ರಜಾಸತ್ತಾತ್ಮಕ ಗಣರಾಜ್ಯ D R C, option D Cameroon. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯ ಡಿ ಆರ್ ಸಿ ಆಗಿರುತ್ತೆ. ಪ್ರಶ್ನೆ ನಾಲ್ಕು, ನೇಪಾಳ ತನ್ನ ಮೊದಲ ರಾಷ್ಟ್ರೀಯ ಯಾಕ್ ದಿನವನ್ನು ಯಾವ ದಿನದಂದು ಆಚರಿಸಿತು? ಆಪ್ಷನ್ ಎ ಏಪ್ರಿಲ್ ಇಪ್ಪತ್ತು, ಆಪ್ಷನ್ ಬಿ ಏಪ್ರಿಲ್ ಇಪ್ಪತ್ತೊಂದು, ಆಪ್ಷನ್ ಸಿ ಏಪ್ರಿಲ್ ಇಪ್ಪತ್ತೆರಡು, ಆಪ್ಷನ್ ಡಿ ಏಪ್ರಿಲ್ ಇಪ್ಪತ್ತ್ಮೂರು. ಇದರ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಏಪ್ರಿಲ್ ಇಪ್ಪತ್ತು. ಏಪ್ರಿಲ್ ಇಪ್ಪತ್ತರಂದು ನೇಪಾಳ ತನ್ನ ಮೊದಲ ರಾಷ್ಟ್ರೀಯ ಯಾಕ್ ದಿನವನ್ನು ಆಚರಿಸಿತು. ಪ್ರಶ್ನೆ ಐದು, ಸ್ಪಾಡೆಕ್ಸ್ ಸ್ಪೇಸ್ ಡಾಕಿಂಗ್ ಎಕ್ಸ್ಪೆರಿಮೆಂಟ್ ಯಾವ ಸಂಸ್ಥೆಯಿಂದ ಅಭಿವೃದ್ಧಿಪಡಿಸಲ್ಪಟ್ಟ ತಂತ್ರಜ್ಞಾನ ಪ್ರದರ್ಶನ ಮಿಷನ್ ಆಗಿದೆ? Option A C N S A. C N S A ಬಂದು ಚೀನಾ ರಾಷ್ಟ್ರೀಯ ಬಾಹ್ಯಾಕಾಶ ಆಡಳಿತ. ಇದು ನಮ್ಮ ಭಾರತದ ಇಸ್ರೋ ಹೇಗಿರುತ್ತೆ ಅದೇ ಥರ.
J A X A ಇದು ಜಪಾನ್ ಏರೋಸ್ಪೇಸ್ ಪರಿಶೋಧನಾ ಸಂಸ್ಥೆ, ಇದು ಕೂಡ ಜಪಾನ್ದು, ನಮ್ಮ ಇಸ್ರೋ ಥರನೇ. ಮೂರನೇದು ಇಸ್ ಇಸ್ರೋ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ. ಆಪ್ಷನ್ ಡಿ ನಾಸಾ ರಾಷ್ಟ್ರೀಯ ಏರೋನಾಟಿಕ್ ಮತ್ತು ಬಾಹ್ಯಾಕಾಶ ಆಡಳಿತ. ನಾಸಾ ಬಂದು ಇದು ಯು ಎಸ್ದು. ಸೊ ಇದನ್ನು ಯಾರು ಡೆವಲಪ್ ಮಾಡಿದಾರಪ್ಪ ಅಂತಂದರೆ ಇಸ್ರೋ ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯವರು ಇತ್ತೀಚೆಗೆ ಸ್ಪೇಸ್ ಡಾಕಿಂಗ್ ಎಕ್ಸ್ಪೆರಿಮೆಂಟ್ ಮಾಡಿ ಅದರಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ. ಸೊ ಇದಿಷ್ಟು ಇವತ್ತಿನ ಪ್ರಶ್ನೋತ್ತರಗಳು. ಪ್ರತಿದಿನ ಇದೇ ರೀತಿಯ ಐದು ಅಥವಾ ಹತ್ತು ಪ್ರಶ್ನೆಗಳು ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ಬರ್ತಾ ಹೋಗುತ್ತೆ. ಸೊ ಇದೇ ರೀತಿಯ ಪ್ರಶ್ನೆಗಳನ್ನು ಇದಲ್ಲದೆ ಪ್ರತಿ ಭಾನುವಾರ ನಿಮಗೆ ಕುವೆಂಪು ಲರ್ನಿಂಗ್ ಹಬ್ ಕುವೆಂಪು ಲರ್ನಿಂಗ್ ಹಬ್ ಅಂತಂತ ಒಂದು ಆ್ಯಪ್ ಇದೆ. ಆ್ಯಪಲ್ಲಿ ಪ್ರತಿ ಭಾನುವಾರ ನೂರು ಪ್ರಶ್ನೆಗಳನ್ನು ನಾವು ನಿಮಗೆ ಟೆಸ್ಟ್ ಮುಖಾಂತರ ಕೊಡ್ತೀವಿ. ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನೂರು ಕ್ವಶನ್ಸ್ನ ಅಟೆಂಡ್ ಮಾಡಿ. ಅದರಲ್ಲಿ ನಿಮಗೆ ರಿಸಲ್ಟು ಕೂಡ ಸಂಜೆ ಐದು ಗಂಟೆಗೆ ಶೋ ಆಗುತ್ತೆ. ಉಚ್ ಕಂಪ್ಲೀಟಾಗಿ ಉಚಿತವಾದಂತಹ ಆ್ಯಪು, ಕಂಪ್ಲೀಟಾಗಿ ನಿಮಗೆ ಫ್ರೀ ಇರುತ್ತೆ. ಆ್ಯಪ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ಸೊ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.